ಹ್ಞೂ ಸರ್.
ಖಾಸಗಿ ಬಸ್ ಮಾಲೀಕರು ಈ KSRTC ಅವರು ಪ್ರತಿ Private ಬಸ್ನವ್ರ ಹತ್ರ 200-200 ರೂಪಾಯಿ ಅಂತೆ ಫೋನ್ಪೇನಲ್ಲಿ ಡೀಟೇಲ್ಸ್ ತಗೊಂಡು ಅವರು KSRTCನ ಅವಾಯ್ಡ್ ಮಾಡಿ ಪ್ರೈವೇಟ್ನವರಿಗೆ ಅನುಕೂಲ ಮಾಡಿಕೊಟ್ಟು ಹೀಗೆ ಸುಮಾರು 8 ಜನ ಸಸ್ಪೆಂಡ್ ಆಗಿದ್ದಾರೆ.
ಹ್ಞೂ ಹ್ಞೂ
ಈಗ ಮೊನ್ನೆ 23ನೇ ತಾರೀಕಿಗೆ ನಾವು
ಹ್ಞೂ ಹ್ಞೂ
ಮೊಬೈಲ್ ಸೈಲೆಂಟ್ ಮೊಬೈಲ್ ಸೈಲೆಂಟ್.
ಚಳ್ಳಕೆರೆ ಡಿಪೋ ಮ್ಯಾನೇಜರು ಪ್ರಭು ಅವರಿಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ. ಯಾವತ್ತು ಡೇಟ್ ಬಂದ್ಬಿಟ್ಟು 19/10/2024ರಂದು ಅವರು ಹೆಡ್ ಆಫೀಸಿಗೆ ಕಳಿಸಿದ್ದೀನಿ ಅಂತೇಳಿ ನಮ್ಗೆ ಹೇಳ್ತಾರೆ.
ಹ್ಞೂ ಹ್ಞೂ
ಅದಾದ ನಂತರ 28/10/2024ರಂದು DCಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಇದರಲ್ಲಿ ಅವರು ಯಾವುದೇ ಕ್ರಮ ತಗೊಳ್ಳಿಲ್ಲ ಅಂದಿದ್ದಕ್ಕೆ 12/11/2024ರಂದು ಭದ್ರತೆ ಮತ್ತು ಜಾಗೃತಿ ದಳ CSO Bengaluru ಆಫೀಸ್ಗೆ ಫೋನ್ ಮುಖಾಂತರ ಕಂಪ್ಲೇಂಟ್ ಮಾಡ್ತೀನಿ.
ಹ್ಞೂ
ಅವ್ರು ವಾಟ್ಸಪ್ ಹಾಕ್ಸ್ಕೊಂಡು ಅದ್ರ ಮುಖಾಂತರ ಅವ್ರು ಎನ್ಕ್ವೈರಿ ಮಾಡಿ 8 ಜನ ಸಸ್ಪೆಂಡ್ ಆಗಿದ್ದಾರೆ. ಇದರಲ್ಲಿ ಇನ್ನೂ ಮುಂದುವರೆದ ಭಾಗ ಇನ್ನೂ ಭಾಳ ಜನ ಇದ್ದಾರೆ ಸಸ್ಪೆಂಡ್ ಆಗೋರು. ಕೆಲವ್ರನ್ನೆಲ್ಲ ದುಡ್ಡು ತಗೊಂಡು ಒಳಗೆ ಮುಚ್ಚಿಟ್ಟಿದ್ದಾರೆ, ಇನ್ನೂ ಭಾಳ ಇದ್ದಾರೆ. ಈಗ ಒಂದು ದಿನಕ್ಕೆ KSRTCಗೆ ಚಳ್ಳಕೆರೆ ಡಿಪೋದಿಂದ 50,000ದಿಂದ ಲಕ್ಷ ರೂಪಾಯಿ ಲಾಸ್ ಮಾಡ್ತಾ ಇದ್ದಾರೆ.
ಈಗ 8 ಜನ ಯಾಕೆ ಸಸ್ಪೆಂಡ್ ಆಗಿದ್ದಾರೆ?
ಮಂಜುನಾಥ ಮೇಯ್ನು, ಮತ್ತು ರವಿಕುಮಾರ, ಜಗದೀಶ ನಿರ್ವಾಹಕ, ಮತ್ತು ಪ್ರಕಾಶ ಇ, ಸಿದ್ದಲಿಂಗಯ್ಯ ಮಠಪತಿ ಚಾಲಕ, ಶಿವಮೂರ್ತಿ ಚಾಲಕ, ಮತ್ತು ಸುರೇಶ ಎಂ ಚಾಲಕ, ಮಹಾಸ್ವಾಮಿ ಚಾಲಕ ಕಮ್ ನಿರ್ವಾಹಕ.
ಹ್ಞೂ.
ಇವರುಗಳು ಖಾಸಗಿ ಬಸ್ನ ಮಾಲೀಕರ ಹತ್ರ ದಿನವೊಂದಕ್ಕೆ 200ರಿಂದ 400 ರೂಪಾಯಿಗಳ ದುಡ್ಡು ತಗೊಂಡು ಇವರು ಫೋನ್ಪೇ ಮುಖಾಂತರ ಇವರು ವಹಿವಾಟಾಗಿರ್ತದೆ. ಇದು ಅಲ್ಲದೇ ಕ್ಯಾಶ್ ಮುಖಾಂತರನೂ ನಡೀತಾ ಇದೆ ಈಗಲೂ. ಈಗ ಅಟ್ ಪ್ರೆಸೆಂಟು ನಡೀತಾ ಇದೆ. ಈಗ ಇವರು 8 ಜನ ಸಸ್ಪೆಂಡ್ ಮಾಡಿದ್ದಾರೆ.
ಇದು ಎಷ್ಟು ದಿನ ನಡೀತೈತೆ?
ಇದು ಸುಮಾರು 2021 ಮೇಯಿಂದ ಲಾಕ್ಡೌನ್ ಮುಗೀತಲ್ಲ, ಲಾಕ್ಡೌನ್ ಮುಗಿದಾಗಿಂದನೂ ಇದೇ ಥರ ನಡೀತಾ ಐತೆ. ನಾವು ಒಬ್ಬ ಬಸ್ ಮಾಲೀಕರಾಗಿ ನಾವು ಬಸ್ ಇಟ್ಟಿದ್ವಿ, ನಮ್ಮ ಬಸ್ಗಳಿಗೆಲ್ಲ ತೊಂದರೆ ಕೊಟ್ಟು ಇವತ್ತು ಬಸ್ ಇಲ್ದಂಗೆಲ್ಲ ಖಾಲಿ ಮಾಡಿಸಿದ್ದಾರೆ. ಇವರು SRE bus ಮಾಲೀಕ ಅಂತೇಳಿ DC Venkatesh Reddy ಅವರು ಲಿಂಗದಳ್ಳಿ ವಾಸ ಅವ್ರ ಹತ್ರ, ಮತ್ತು ವೈಕುಂಠ ಬಸ್ ಮಹಾದೇವಿ ಅಂತೇಳಿ ವೆಂಕಟೇಶುಲು ಅಂತೇಳಿ ಅವ್ರ ಹತ್ರ ದುಡ್ಡು ತಗೊಂಡು, ಮತ್ತೆ ಇನ್ನೂ ಸುಮಾರು ಕೊಟ್ರೇಶ್ ಮೋಹಿನಿ ಮೋಟರ್ ಸರ್ವಿಸ್ ಬಸ್ ಮಾಲೀಕರ ಹತ್ರ ಇವ್ರ ಹತ್ರ ದಿನ ಒಂದಕ್ಕೆ 200 200 300 ಒಬ್ಬೊಬ್ಬರಿಗೆ ಕಂಡಕ್ಟರ್ಗಳಿಗೆ ನಮ್ಮ ಬಸ್ ಮುಂದೆ ನೀನು ಬರಬೇಡಪ್ಪ, ಬೇರೆ ಬಸ್ ಮುಂದೆ ಹೋಗು, ಈ ಕಾರಣಕ್ಕೋಸ್ಕರ ಅವ್ರು ದುಡ್ಡು ಇಸ್ಕೊಂತ ಇದ್ದಾರೆ.
ಸರ್, ಯಾಕೆ ಕೊಡ್ತಾ ಇದ್ದೀರು ಅಂತ ಆ ದುಡ್ಡನ್ನ? ಹ್ಞೂ.
ನೀವು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬೆಳಗ್ಗೆ ನಿಮ್ಮ ಬಸ್ ಮುಂದೆ ಬಸ್ ಬರ್ತದೆ.
ಸರ್ಕಾರಕ್ಕೆ ವಂಚನೆ ಮಾಡ್ತಕ್ಕಂಥದ್ದು.
ಸರ್ಕಾರಕ್ಕೆ ವಂಚನೆ ಮಾಡ್ಕೊಂಡು ದ್ರೋಹ ಮಾಡ್ಕೊಂಡು ಇದರಲ್ಲಿ ಡಿಪೋ ಮ್ಯಾನೇಜರು ಮತ್ತು DC involve ಆಗಿದ್ದಾರೆ.
ಹ್ಞೂ
ಡಿಪೋ ಮ್ಯಾನೇಜರ್ ಯಾರು?
DCಗೆ ಕಂಪ್ಲೇಂಟ್ ಕೊಟ್ಟರು ಡಿಪೋ ಮ್ಯಾನೇಜರ್ ಪ್ರಭು ಅಂತೇಳಿ, DC ಬಂದು ಶ್ರೀನಿವಾಸ್ ಅಂತೇಳಿ, ಶ್ರೀನಿವಾಸ್ ಮೂರ್ತಿ ಅಂತ ಅವ್ರ ಹೆಸರು.
ಡಿಪೋ ಮ್ಯಾನೇಜರ್ ಯಾರು?
ನಮಗೆ ಪೂರ್ತಿ ಮಾಹಿತಿ ಇಲ್ಲದಕ್ಕೆ ಶ್ರೀನಿವಾಸ್ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದನ್ನ DC ಅವರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತೆ ಈಗ ಲೋಕಾಯುಕ್ತರಿಗೆ 1ನೇ ತಾರೀಕಿಗೆ ಕಂಪ್ಲೇಂಟ್ ಆಗಿದೆ,
ಈಗ ನಿಮ್ಮ ದೂರಿನ ಆಧಾರದ ಮೇಲೆ ಅವ್ರು 8 ಜನ ಸಸ್ಪೆಂಡ್ ಆಗಿದ್ದಾರೆ.
ಸಸ್ಪೆಂಡ್ ಆಗಿದ್ದಾರೆ. ಇದು ಮುಂದುವರೆದವಾಗಿ ಇನ್ನೂ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಎನ್ಕ್ವೈರಿ ಕೂಲಂಕುಷವಾಗಿ ಎನ್ಕ್ವೈರಿ ಮಾಡಿರ್ತೀವಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮತ್ತೆ DC ಅವರಿಗೆ.
ಎಷ್ಟು ದಿನ ಆಗಿದೆ ಸರ್ DC ಅದು ಸಸ್ಪೆಂಡ್ ಆಗಿ ಎಷ್ಟು ದಿನ ಆಯಿತು?
23/11 ಅಲ್ಲ 23/12/2024 ಸಸ್ಪೆಂಡ್ ಆಗಿ
ಈಗ ಸರ್ಕಾರಿ ಬಸ್ಗಳಿಗೆ ಒಂದು ಟೈಮಿಂಗ್ ಕೊಟ್ಟಿರ್ತಾರೆ, ಆ ಟೈಮಿಂಗ್ ಒಳಗಡೆ ಹೋಗಲ್ವಾ ಅವರು?
ಹೋಗಲ್ಲ.
ಹ್ಞೂ.
ಅವರಿಗೀಗ ನಾವು 10 ಗಂಟೆ ಟೈಮ್ ಕೊಟ್ಟಿದ್ರೆ 10 ಗಂಟೆಗೆ Private ಬಸ್ ಆಯ್ತಂದ್ರೆ 10:15ಗೆ ಇವ್ರ ಹತ್ರ ದುಡ್ಡು ಇಸ್ಕೊಂಡು 10:15 ಹೋಗ್ತಾರೆ. ಇವ್ರ ಬಸ್ ಖಾಲಿ ಹೋಗುತ್ತೆ, ಅವ್ರ ಬಸ್ ಫುಲ್ ಹೋಗುತ್ತೆ.
ಹಾಂ.
ಕೇಳಿದ್ರೆ ಇವಾಗ ನಮಗೆ ಶ್ರೀಶಕ್ತಿ ಐತೆ, ಫ್ರೀ ಬಸ್ ಓಡಿಸ್ತಾ ಇದೀವಿ, ಅದಕ್ಕಾಗಿ ನಮಗೆ ಸಮಸ್ಯೆ ಆಗುತ್ತೆ ಅಂತೇಳಿ ನಮ್ಗೆ ಆರ್ಗೆ ಗೊತ್ತಾಡ್ತಾರೆ. ಮತ್ತೆ ಇನ್ನು ಸುಮಾರು ಬಸ್ಸುಗಳನ್ನ ಆಪ್ರೇಟೇ ಮಾಡ್ತಾ ಇಲ್ಲ.
ಒಂದು ನಾಯಕನಹಟ್ಟಿ ಜಗಳೂರು ಕಡೆಗೆ ಒಂದೇ ಒಂದು ಬಸ್ ಓಡಿಸ್ತಾ ಇದ್ದಾರೆ, ಒಂದು ಬೆಂಗಳೂರು ನಾಯಕನಹಟ್ಟಿ ಓಡಿಸ್ತಾ ಇದ್ದಾರೆ. ಮತ್ತೆ ಪಾವಗಡಕ್ಕೆ ಇನ್ನೂ ಸುಮಾರು ಬಸ್ಸುಗಳು ಆಪರೇಟೇ ಮಾಡ್ತಿಲ್ಲ. ಸಾಯಂಕಾಲ 6 ಗಂಟೆ ಆಯ್ತಂದ್ರೆ ಪಾವಗಡಕ್ಕೆ ಇವತ್ತಿನವರೆಗೂ ಬಸ್ ಇಲ್ಲ. ಆ ಕಡೆ 6 ಗಂಟೆ ಆಯ್ತಂದ್ರೆ ಈ ಕಡೆಗೆ ಬಸ್ ಇಲ್ಲ. ಎಲ್ಲ ಪ್ರೈವೇಟ್ ಬಸ್ನವ್ರ ಹತ್ರ ದುಡ್ಡು ತಗೊಂಡು ಈ ಥರ ಎಲ್ಲ ತೊಂದರೆ ಮಾಡ್ತಾ ಇದ್ದಾರೆ. ಜನಗಳಿಗೂ ತೊಂದರೆ ಆಗ್ತಾ ಐತೆ, ಸರ್ಕಾರಕ್ಕೂ ಮೋಸ ಆಗ್ತಾ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು DV Praveen Kumar ಅಂತೇಳಿ, ನಾವು ಖಾಸಗಿ ಬಸ್ ಮಾಲೀಕರು, ಚೌಳೂರು, ಚಳ್ಳಕೆರೆ ತಾಲೂಕು.
Thank you sir.
A2Z.